ಶಿರಸಿಯ ಮೋಸ್ಟ್ ವಾಂಟೆಡ್ ಮೌಸಿನ್ ಯಾನೆ ಬಂಧನವಾಗಿದೆ. ಎಸ್, ಪಾಕಿಸ್ತಾನದ ಉಗ್ರ ಸಂಘಟನೆ ಜೊತೆ ನಂಟಿನ ಆರೋಪದ ಮೇರೆಗೆ ಈಗ ಶಿರಸಿಯ ಮೋಸ್ಟ್ ವಾಂಟೆಡ್ ಮೌಸಿನ್ ಯಾನೆಯ ಬಂಧನವಾಗಿರುವಂಥದ್ದು. ಮೌಸಿನ್ ಯಾನೆ ನಿಷೇಧಿತ ಪಿಎಫ್ಐ ಸಂಘಟನೆಯ ಜಿಲ್ಲಾಧ್ಯಕ್ಷ. ಇನ್ನು ಬೆಂಗಳೂರಿನ ಕೆಜೆಹಳ್ಳಿ, ಡಿಜೆಹಳ್ಳಿ ಗಲಭೆ ಪ್ರಕರಣದಲ್ಲೂ ಕೂಡ ಈತ ಭಾಗಿಯಾಗಿದ್ದ. ಉತ್ತರ ಕನ್ನಡ ಜಿಲ್ಲೆಯ ಶಿರಸಿಯ ಪೊಲೀಸರು ಈಗ ಈತನನ್ನ ಬಂಧಿಸಿದ್ದಾರೆ. ಬಂಧಿತ ಆರೋಪಿ ಕೇಂದ್ರದ ತನಿಖಾ ಏಜೆನ್ಸಿಗಳಿಗೂ ಕೂಡ ಬೇಕಾಗಿದ್ದ. ಅದರಲ್ಲೂ ಬೆಂಗಳೂರಿನ ಕೆಜೆಹಳ್ಳಿ, ಡಿಜೆಹಳ್ಳಿ ಡಿಜೆಹಳ್ಳಿ ಗಲಭೆ ಪ್ರಕರಣದಲ್ಲಿ ಭಾಗಿಯಾಗಿದ್ದ, ನಿಷೇಧಿತ ಪಿಎಫ್ಐ ಸಂಘಟನೆಯ ಜಿಲ್ಲಾಧ್ಯಕ್ಷನಾಗಿದ್ದ ಮೌಸಿನ್ ಯಾನೆ ಇಮ್ತಿಯಾಜ್ ಅಬ್ದುಲ್ ಶೂಕರ್ ಹೊನ್ನಾವರ ಈತನನ್ನ ಬಂಧಿಸುವಲ್ಲಿ ಉತ್ತರ ಕನ್ನಡ ಜಿಲ್ಲೆಯ ಶಿರಸಿ ಪೊಲೀಸರು ಯಶಸ್ವಿಯಾಗಿದ್ದಾರೆ.
ಇಮ್ತಿಯಾಜ್ ಶುಕೂರು ಪಿ ಎಫ್ ಐ ಸಂಘ ನಿಷೇಧಿತ P S I P F I ಸಂಘಟನೆ ಅಧ್ಯಕ್ಷ ಆಗಿದ್ದ. ಇವನಿಗೆ ಎಲ್ಲ ರೀತಿಯಾದಂತಹ ಈ ಉಗ್ರ ಸಂಘಟನೆ ಬಗ್ಗೆ ಆ, ತುಂಬಾ ಮಾಹಿತಿ ಇದೆ. ಈಗ Ministry of Home Affairs, Government of ಇಂಡಿಯಾದವರು ಇಪ್ಪತ್ತೇಳನೇ ಸೆಪ್ಟೆಂಬರ್ ಇಪ್ಪತ್ತೆರಡರಲ್ಲಿ ಪಿ ಎಫ್ ಐನ ಬ್ಯಾನ್ ಮಾಡಿ ಆದೇಶ ಮಾಡಿದೆ. ಹಾಗಾಗಿ ಬ್ಯಾನ್ ಮಾಡಿದ ನಂತರ ಇವನು ಈ ಕೇಸ್ ಇದ್ರೂ ಸಹ ಯಾಕೆ ತಲೆ ಮಾಡಿಸ್ಕೊಂಡಿದ್ದಾನೆ ಅಂತ ಹೇಳಿದ್ರೆ, ಅಂಡರ್ ಗ್ರೌಂಡ್ಗೆ ಹೋಗಿ ತಿರ್ಗಾ ಪಿ ಎಫ್ ಐನ ಬೇರೆ ಮುಖವಾಡವಾಗಿ ಕೆಲಸ ಮಾಡುವಂತ ಒಂದು ನಮಗೆ ಗುಮಾನಿ ಇದೆ ಸೆಂಟ್ರಲ್ ಮೀನ್ಸ್ ಎಲ್ಲ ಏಜೆನ್ಸೀಸ್ಗೆ. ಅದು ಬಿಟ್ಟು ನಾವು ಈ ಪ್ರವೀಣ್ ನೆಟ್ಟಾರು ಮರ್ಡರ್ ಕೇಸು ದಕ್ಷಿಣ ಕನ್ನಡದಲ್ಲಿ ಆಯಿತು. ಅದರಲ್ಲಿ ಆ, ಒಂದು ಆರೋಪಿಯಾದಂಥ ಮಸೂದ್ ಅಂಗಡಿ, ಇವನಿಗೆ ತುಂಬಾ.